ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಕಾಮವ ಸುಟ್ಟು ಹೋಮವನುರುಹಿ ತ್ರಿಪುರ ಸಂಹಾರದ ಕೀಲಬಲ್ಲಡೆ ಯೋಗಿಯಾದಡೇನು ಭೋಗಿಯಾದಡೇನು, ಶೈವನಾದಡೇನು ಸನ್ಯಾಸಿಯಾದಡೇನು, ಅಶನವ ತೊರೆದಾತ ವ್ಯಸನವ ಮರೆದಾತ ಗುಹೇಶ್ವರ ಲಿಂಗದಲ್ಲಿ ಅವರ ಹಿರಿಯರೆಂಬೆನು. ಈ ವಚನದ ಸಾರ ಹೀಗಿದೆ. ಯೋಗಿ, ಭೋಗಿ, ಶಿವಭಕ್ತ ಅಥವಾ ಸರ್ವಸಂಗ ಪರಿತ್ಯಾಗಿಯಾಗಿರುವ ಸನ್ಯಾಸಿ ಯಾರೇ ಆಗಿರಲಿ, ಅವರು ದೈಹಿಕ ಕಾಮನೆಗಳನ್ನು ಸುಟ್ಟವರಾಗಿರಬೇಕು, ಕರ್ಮಗಳನ್ನು ತ್ಯಜಿಸಿದವರಾಗಿರಬೇಕು. ಸ್ಥೂಲ, ಸೂಕ್ಷ್ಮ, ಕಾರಣ ಎಂಬ ದೇಹತ್ರಯಗಳ ಮೋಹವನ್ನು ನಾಶಗೊಳಿಸಿದವರಾಗಿರಬೇಕು. ವಿಷಯ ವಾಸನೆಗಳಾಗಲಿ ವ್ಯಾಮೋಹಗಳಾಗಲಿ ಅವರಲ್ಲಿ ಇರಬಾರದು. ಆಗ ಮಾತ್ರ ಅವರು ಹಿರಿಯರು, ಶರಣರು ಮತ್ತು ಲಿಂಗಾನುಭಾವಿಗಳಾಗುವರು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ನೀವು ಬಿರುಗಾಳಿಗೆ ಶರಣಾದರೆ ಅದರ ಮೇಲೆ ಸವಾರಿ ಮಾಡಬಹುದಾಗಿದೆ. ಸೋತ ಬಳಿಕ ಸಮಯವಿಲ್ಲವೆಂದು ದೂರುವುದಕ್ಕಿಂತ ಇರುವ ಸಮಯವನ್ನೇ ಸರಿಯಾಗಿ ಉಪಯೋಗಿಸಿಕೊಂಡರೆ ಗೆಲುವು ಸಾಧ್ಯವಾಗುತ್ತದೆ. ಶರಣು ಶರಣಾರ್ಥಿಗಳು.